Parle-G, ಮಾರಿ, ಗುಡ್ಡೆ, ಅರಣೋ ಯಾವ್ಯಾವ ಬಿಸ್ಕೆಟ್ ತಿನ್ನಿಸ್ತಾ ಇದ್ದೀರಾ ಮಾರ್ಯಾರ ನೀವು ಆರು ತಿಂಗಳ ಮಕ್ಕಳಿಗೆ? ತಿನ್ನಿಸ್ಬೇಡ್ರಿ. ಸಿಕ್ಸ್ ಮಂತ್ಸ್ ಇರಲಿ, ಫೈವ್ ಮಂತ್ಸ್ ಇರಲಿ, ಸೆವೆನ್ ಮಂತ್ಸ್ ಇರಲಿ, ಬಿಸ್ಕೆಟ್ಗಳು ತಿನ್ನಿಸ್ಬೇಡಿ. Biscuits is full of refined sugar, maida, preservatives, artificial flavours ಎಲ್ಲ ಇರ್ತದೆ. ಒನ್ ಇಯರ್ ತನಕ ಕೊಡಬಾರ್ದು. ಸಿಕ್ಸ್ ಮಂತ್ಸ್ ಆದ್ಮೇಲೆ you can start with easily digestible purees ತರ fruit purees, vegetable purees, ಏನೋ ragi porridge, rice porridge, dal water ಅದೆಲ್ಲ ಕೊಡಿ. ಬಿಸ್ಕೆಟ್ಸ್ ದಯವಿಟ್ಟು ಕೊಡಬೇಡಿ ಲೆಸ್ ದೆನ್ ಒನ್ ಇಯರ್ ಮಕ್ಕಳಿಗೆ. ಮುಂಚೆನೂ ಹೇಳಿದ್ದೀನಿ, ಹಿಂದಿಯಲ್ಲೂ ಬಡ್ಕೊಂಡಿದ್ದೀನಿ, ಇಂಗ್ಲೀಷಲ್ಲೂ ಬಡ್ಕೊಂಡಿದ್ದೀನಿ, ಈಗ ಕನ್ನಡದಲ್ಲಿ ಬಡ್ಕೋತಾ ಇದ್ದೀನಿ. ಸೊ ದಯವಿಟ್ಟು ಸ್ಮಾಲ್ ಬೇಬೀಸಿಗೂ, ತ್ರೀ ಮಂತ್ಸ್ ಬೇಬೀಸಿಗೂ ತಿನ್ನಿಸ್ಬಿಡ್ತಾರಪ್ಪ ಪಾರ್ಲೇಜಿ ಅಂತೆ. ಯಾರ್ದು ಪಾರ್ಲೇಜ್ ಅದು? ನಿಮ್ಮ ಅಂಕಲ್ದು, ಮಾವಂದು, ಯಾರ ಫ್ಯಾಕ್ಟ್ರಿ ಅದು? ನಿಮ್ದು ಪರ್ಸನಲ್ ಇದ್ರೆ ನೋಡಿ, ಏನಾದ್ರು ಪ್ರಾಫಿಟ್ ಮಾಡಿ. But don't unnecessarily, there is age limit for everything ಅಲ್ವಾ? ಒನ್ ಇಯರ್ ತನಕ ಮಕ್ಕಳು ಡೈಜೆಸ್ಟಿವ್ ಸಿಸ್ಟಮ್ ತುಂಬ ಡೆಲಿಕೇಟ್ ಇರ್ತದೆ. Especially preservative rich, sugar rich, maida rich, refined flour ಅವೆಲ್ಲ unhealthy. Biscuits can destroy their system. ಕೊಡಬೇಡಿ, ದಯವಿಟ್ಟು ಕೊಡಬೇಡಿ. ಪೇರೆಂಟ್ಸಿಗೆ ಹೇಳಿ, ಗ್ರ್ಯಾಂಡ್ ಪೇರೆಂಟ್ಸಿಗೆ ಹೇಳಿ, ಪಕ್ಕದ ಮನೆಯವ್ರಿಗೆ ಹೇಳಿ, ಅಂಟಿಗೆ ಹೇಳಿ, ಅಂಕಲಿಗೆ ಹೇಳಿ, ಎಲ್ಲರಿಗೂ ಹೇಳಿ. ಪಾಪ ಇವಳು ನೋಡಿ ಅಳ್ತಾ ಇದ್ದಾಳೆ, ಡಾಕ್ಟರ್ ನನಗೆ ಪಾರ್ಲೆಜಿ ಬಿಸ್ಕೆಟ್ ತಿನ್ನಿಸ್ಬಿಟ್ರು, ಹಾಲಲ್ಲಿ ಹಾಕಿ ಹಾಕಿ ತಿನ್ಸಿದ್ದಾರೆ, ಹೊಟ್ಟೆ ನೋವು ಬರ್ತಾ ಇದೆ ಅಂತ she's crying. So please stop ಮಾಡಿ ಬಿಸ್ಕೆಟ್ಸ್ ಬಿಸ್ನೆಸ್ ಫ್ರಮ್ ಟುಡೇ. ಹೇಳ್ಬಿಟ್ಟಿದ್ದೀನಿ ನಾನು. Okay, no biscuits. Okay, okay, smile ಮಾಡು. Sorry. Okay, bye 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 bye.